ಬಾಳೆ ದಿಂಡಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಿಡ್ನಿ ಸ್ಟೋನ್ನ ಕರಗಿಸಲಿಕ್ಕೆ ಇದರ ಒಂದು ಸ್ವರಸ ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೂ ಹೈಪರ್ ಅಸಿಡಿಟಿಯ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡೋದ್ರಲ್ಲಿ ಈ ಒಂದು ಬಾಳೆದಿಂಡಿನ ಜ್ಯೂಸು ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತದೆ. ಕಣ್ಣಿನ ನರನಾಡಿಗಳಲ್ಲಿ ಬ್ಲೀಡಿಂಗ್ ಆಗ್ತಾ ಇರ್ತದೆ, ಕಣ್ಣಿನ ನರನಾಡಿಗಳಲ್ಲಿ ಇನ್ಫ್ಲಮೇಷನ್ ಆಗ್ತಾ ಇರ್ತದೆ. ಬಾಳೆದಿಂಡಿನ ಸ್ವರಸವನ್ನು ಸೇವನೆ ಮಾಡೋದು ಬಹಳ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಶರೀರದ ಒಳಗಿರುವ ಆ ಪಿತ್ತದ ಕಲ್ಮಶಗಳು, ಆಮ ಪಿತ್ತದ ಕಲ್ಮಶಗಳು ಸಂಪೂರ್ಣವಾಗಿ ಶುದ್ಧವಾಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಾಳೆದಿಂಡಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಬಾಳೆದಿಂಡು ಬಹಳ ಮುಖ್ಯವಾಗಿ ಶೀತ ವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು ಹಾಗೂ ಇದರಲ್ಲಿ ವಿಟಮಿನ್ B6, ಆಂಟಿ ಆಕ್ಸಿಡೆಂಟ್ ಹಾಗೂ ನೈಟ್ರಿಕ್ ಆಕ್ಸೈಡ್ ಹಾಗೂ ಫ್ಲವನೈಟ್ಸ್ಗಳು ಹಾಗೂ ಇದರಲ್ಲಿ ವಿಶೇಷವಾಗಿ ಹಲವಾರು ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಇವೆಲ್ಲ ಈ ಒಂದು ಬಾಳೆದಿಂಡಿನಲ್ಲಿ ನಾವು ಕಾಣ್ಬೋದು. ಹಾಗೆ ಈ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ಬಾಳೆದಿಂಡು ಮುಖ್ಯವಾಗಿ ನಮ್ಮ ಶರೀರದಲ್ಲಿರುವ ಪಿತ್ತ ವಿಕಾರಗಳನ್ನು ಸರಿಪಡಿಸುವ ಹಾಗೂ ನಮ್ಮ ಶರೀರದಲ್ಲಿ ಉಂಟಾಗಿರುವ ಇನ್ಫ್ಲಮೇಷನ್, ಉರಿಯೂತವನ್ನು ಸರಿಪಡಿಸುವ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಬಾಳೆಹಣ್ಣನ್ನು ಮತ್ತು ಬಾಳೆ ದಿಂಡನ್ನು, ಬಾಳೆ ಎಲೆಯನ್ನು ಸಂಪೂರ್ಣವಾಗಿ ಎಲ್ಲದಕ್ಕೂ ಕೂಡ ಒಂದು ಉಪಯೋಗಿಸುವ ಒಂದು ವ್ಯವಸ್ಥೆ ಇರೋದ್ರಿಂದ ಇದು ಸರ್ವಾಂಗವೂ ಕೂಡ ಉಪಯುಕ್ತವಾಗಿರ್ತಕ್ಕಂಥದ್ದು. ಬಾಳೆ ದಿಂಡನ್ನು ಉಪಯೋಗಿಸ್ತೀವಿ, ಬಾಳೆಹಣ್ಣನ್ನು ಉಪಯೋಗಿಸ್ತೀವಿ, ಬಾಳೆ ಎಲೆಯನ್ನು ಕೂಡ ಉಪಯೋಗಿಸ್ತೀವಿ. ಇದನ್ನ ಕದಳಿ ಫಲ ಅಂತ ಕರೀತಾರೆ, ಕದಳಿ ವೃಕ್ಷ ಅಂತ ಹೇಳ್ತಾರೆ. ಈ ಒಂದು ಕದಳಿ ಕಾಂಡ ಸ್ವರಸ ಬಹಳ ಒಂದು ಉಪಯೋಗಕಾರಿಯಾಗಿರ್ತಕ್ಕಂಥ ಒಂದು ಆರೋಗ್ಯದ ಲಾಭಗಳನ್ನ ನಮಗೆ ನೀಡ್ತದೆ ಅಂತೇಳಿ ಆಯುರ್ವೇದ ಶಾಸ್ತ್ರದ ಉಲ್ಲೇಖವನ್ನು ನಾವು ಕಾಣಬಹುದು. ಈ ಬಾಳೆದಿಂಡಿನ ರಸವನ್ನ ಕದಳಿ ಕಾಂಡ ಸ್ವರಸ ಅಂತೇಳಿ ಆಯುರ್ವೇದದಲ್ಲಿ ನಾವು ಹೇಳೋದನ್ನ ತಿಳ್ಕೊಬೋದು. ಈ ಕದಳಿ ಕಾಂಡ ಸ್ವರಸ ಇದು ಯಾವ್ಯಾವ ಆರೋಗ್ಯದ ಸಮಸ್ಯೆಗಳಿಗೆ ಉಪಯೋಗ ಇದೆ ಅಂತ ಹೇಳಿದ್ರೆ, ಮೂತ್ರಪಿಂಡದಲ್ಲಿ ಕಲ್ಲುಗಳಾಗ್ತಕ್ಕಂಥದ್ದು, ಅಂದ್ರೆ ಕಿಡ್ನಿ ಸ್ಟೋನ್ನ ಕರಗಿಸ್ಲಿಕ್ಕೆ ಇದರ ಒಂದು ಸ್ವರಸ ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತೆ.
ಇದರ ಸ್ವರಸದಲ್ಲಿ ಒಂದು 4ರಿಂದ 6 ಚಮಚ ಮುಟ್ಟಿದ್ರ ಮುನಿ ಸೊಪ್ಪಿನ ರಸವನ್ನು ಹಾಕಿ ನೀವು ಬೆಳಗ್ಗೆ ಎದ್ದು ಪ್ರತಿ ದಿವಸ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಕಿಡ್ನಿ ಸ್ಟೋನ್ ಬಹಳ ಬೇಗ ಕರಗುತ್ತೆ. ಒಂದು ತಿಂಗಳಲ್ಲೇ ನಿಮ್ಮ ಕಿಡ್ನಿ ಸ್ಟೋನನ್ನು ಕರಗಿಸುವ ಶಕ್ತಿ ಈ ಒಂದು ಬಾಳೆದಿಂಡಿನ ರಸ ಮತ್ತು ಅದರಲ್ಲಿ ಮುಟ್ಟಿದ್ರ ಮುನಿಯ ಸೊಪ್ಪಿನ ರಸವನ್ನು ಹಾಕಿ ಸೇವನೆ ಮಾಡೋದ್ರಿಂದ ನಿಮಗೆ ಆ ಒಂದು ಲಾಭ ಕಾಣಬಹುದು. ಹಾಗೆಯೇ ಇನ್ನೊಂದು ಏನು ಅಂತ ಹೇಳಿದ್ರೆ, ಫ್ಯಾಟಿ ಲಿವರಿನ ಸಮಸ್ಯೆ, ಲಿವರ್ನಲ್ಲಿ ಇನ್ಫ್ಲಮೇಷನ್ ಆದರೆ ಹಾಗೂ ಮಲಬದ್ಧತೆಯ ಸಮಸ್ಯೆ ಹಾಗೂ ಹೈಪರ್ ಆಸಿಡಿಟಿಯ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡೋದ್ರಲ್ಲಿ ಈ ಒಂದು ಬಾಳೆದಿಂಡಿನ ಜ್ಯೂಸು ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತದೆ. ಇನ್ನು ಪಿತ್ತಜನ್ಯವಾಗಿ ಬರ್ತಕ್ಕಂಥ ಚರ್ಮ ರೋಗಗಳು, ಮೊಡವೆ, ತುರಿಕೆ, ಕೆರೆತ ಇವೆಲ್ಲ ಪಿತ್ತಜನ್ಯವಾಗಿ ಪಿತ್ತ ಪ್ರಕೃತಿ ಇರೋರಿಗೆ, ಕಫ ಪ್ರಕೃತಿ ಇರೋರಿಗೆಲ್ಲ, ಪಿತ್ತ ಪ್ರಕೃತಿ ಇರೋರಿಗೆ ಇದರ ಸ್ವರಸವನ್ನು ಕೊಡಿಸೋದ್ರಿಂದ ಆ ಚರ್ಮದ ರೋಗಗಳನ್ನು ಕೂಡ ನಿವಾರಣೆ ಮಾಡಬಹುದು. ಹಾಗೂ ಇದು ಚಕ್ಷುಷ್ಯ ಅಂತ ಹೇಳಿ ಕರಿಬಹುದು. ಅಂದ್ರೆ ಕಣ್ಣಿನ ಆರೋಗ್ಯ, ಅಂದ್ರೆ ಮುಖ್ಯವಾಗಿ ಆಲೋಚಕ ಪಿತ್ತ ವಿಕಾರದಿಂದ ಕಣ್ಣಿನ ನರನಾಡಿಗಳಲ್ಲಿ ಬ್ಲೀಡಿಂಗ್ ಆಗ್ತಾ ಇರ್ತದೆ, ಕಣ್ಣಿನ ನರನಾಡಿಗಳಲ್ಲಿ ಇನ್ಫ್ಲಮೇಷನ್ ಆಗ್ತಾ ಇರ್ತದೆ, ಕಣ್ಣಿನ ನರನಾಡಿಗಳಲ್ಲಿ ಆ ಒಂದು ಒತ್ತಡ ಜಾಸ್ತಿ ಆಗ್ತಾ ಇರ್ತದೆ, ಪ್ರೆಷರ್, I pressure ಜಾಸ್ತಿ ಆಗ್ತಿರ್ತದೆ because of ಆಲೋಚಕ ಪಿತ್ತ ವಿಕಾರ. ಆ ಆಲೋಚಕ ಪಿತ್ತ ವಿಕಾರದಿಂದ ಬರ್ತಕ್ಕಂಥ ಪಿತ್ತಜನ್ಯವಾಗಿ ಬರ್ತಕ್ಕಂಥ ಕಣ್ಣಿನ ರೋಗಗಳನ್ನ ನಿವಾರಣೆ ಮಾಡಲಿಕ್ಕೆ ಬಾಳೆದಿಂಡಿನ ಸ್ವರಸವನ್ನು ಸೇವನೆ ಮಾಡೋದು ಬಹಳ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಅದರ ಜೊತೆ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳನ್ನು ತಗೊಳ್ಳೋದ್ರಿಂದ ಇನ್ನೂ ಬೇಗ ಆ ಒಂದು ಕಣ್ಣಿನ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು. ನಾವು ಕಣ್ಣಿಗೆ ದಿವ್ಯ ನಯನಾಮೃತ ಅಂತ ಕೊಡ್ತೀವಿ. ಎಷ್ಟೋ ಜನರಿಗೆ ಕಣ್ಣನ್ನು ಕೊಟ್ಟಿರ್ತಕ್ಕಂಥ ಡ್ರಾಪ್ ಅದು, ಅದನ್ನು ಕೂಡ ತಾವು ಬಳಸ್ಕೊಳ್ಬೋದು. ಹಾಗೇನೆ ಈ ಕದಳಿಕಾಂಡ ಸ್ವರಸವನ್ನ ತಾವು ಬಳಸೋದ್ರಿಂದ ಶರೀರದ ಒಳಗಿರುವ ಆ ಪಿತ್ತದ ಕಲ್ಮಶಗಳು, ಆಮ ಪಿತ್ತದ ಕಲ್ಮಶಗಳು ಸಂಪೂರ್ಣವಾಗಿ ಶುದ್ಧವಾಗ್ತವೆ. ಆ ಪಿತ್ತದ ವಿಕಾರಗಳನ್ನ ಶುದ್ಧೀಕರಣ ಮಾಡಿ ಶರೀರದ ಸರ್ವ ಸ್ರೋತಸ್ಸುಗಳನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ಕದಳಿಕಾಂಡ ಸ್ವರಸದಲ್ಲಿ ನಾವು ಕಾಣ್ಬೋದು. ಹಾಗೇನೆ ಇದನ್ನ ಸೇವನೆ ಮಾಡೋದು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಬಹಳ ಮುಖ್ಯ. ಕಫ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದು ಅಷ್ಟೊಂದು ಉಪಯುಕ್ತ ಅಲ್ಲ ಅಂತ ಹೇಳ್ಬೋದು. ಹಾಗೇನೆ ಈ ಬಾಳೆದಿಂಡಿನ ಪಲ್ಯನ ಸೇವನೆ ಮಾಡೋದ್ರಿಂದ ಹೊಟ್ಟೆ ಕ್ಲೀನ್ ಆಗುತ್ತೆ, ಜೀರ್ಣಾಂಗ ಶಕ್ತಿ ಚೆನ್ನಾಗಿ ಕೆಲಸ ಮಾಡ್ತದೆ. ಬಾಳೆದಿಂಡಿನ ಪಲ್ಯ ಮಾಡಬಹುದು ಹಾಗೂ ಇದರ ಜ್ಯೂಸನ್ನು ಕೂಡ ಔಷಧಿ ರೂಪದಲ್ಲಿ ನಾವು ಸೇವನೆ ಮಾಡ್ಬೋದು. ಗಾಲ್ ಬ್ಲಾಡರ್ ಸ್ಟೋನಲ್ಲೂ ಕೂಡ ಇದು ಒಳ್ಳೆಯ ಕಾರ್ಯವನ್ನು ಮಾಡುತ್ತದೆ. ಈ ಕದಳಿಕಾಂಡ ಸ್ವರಸದಲ್ಲಿ ಇಂಗಳಾರಕಾಯನ್ನ ಆ ಒಂದು ತಿರುಳು ತೆಗೆದು, ಇಂಗಳಾರಕಾಯಿ ಅಂತ ಸಿಗುತ್ತೆ, ಆ ಇಂಗಳಾರಕಾಯಿಯನ್ನು ತಿರುಳು ತೆಗೆದು ಉಂಡೆ ಮಾಡಬೇಕು. 3ರಿಂದ 4 ಉಂಡೆ, 1 ಗ್ಲಾಸ್ ಕದಳಿಕಾಂಡ ಸ್ವರಸ, ಅದರಲ್ಲಿ 4 ಚಮಚ ಮುಟ್ಟಿದ್ರ ಮನೆ ಸೊಪ್ಪಿನ ರಸವನ್ನು ಹಾಕಿ ನೀವು ಸೇವನೆ ಮಾಡೋದ್ರಿಂದ 1ರಿಂದ 2 ತಿಂಗಳ ಒಳಗಡೆ ನಿಮ್ಮ ಪಿತ್ತಕೋಶದಲ್ಲಿ ಇರತಕ್ಕಂಥ ಕಲ್ಲು, ಗಾಲ್ ಬ್ಲಾಡರ್ ಸ್ಟೋನ್ ಕರಗುತ್ತೆ. ಅದರ ಜೊತೆಗೆ 1-2 ಕಾಡು ಬಸಳೆ ಸೊಪ್ಪಿನ ಎಲೆಯನ್ನು ಕೂಡ ಸೇವನೆ ಮಾಡೋದ್ರಿಂದ ಹೆಚ್ಚು ಲಾಭದಾಯಕವಾಗಿ ಅದು ಕೆಲಸ ಮಾಡ್ತದೆ. ಗಾಲ್ ಬ್ಲಾಡರ್ ಸ್ಟೋನ್ ಅನ್ನ ನಾವು ಸುಮಾರು ಜನರಿಗೆ ಈ ಒಂದು ಮನೆ ಮದ್ದಿನಿಂದ ಆಗಿರ್ಬೋದು, ನಮ್ಮಲ್ಲಿ ಹಲವಾರು ಆಯುರ್ವೇದಿಕ್ ಔಷಧಿಗಳನ್ನ ಕೊಡೋದ್ರ ಮೂಲಕ ಆಗಿರ್ಬೋದು, ಗಾಲ್ ಬ್ಲಾಡರ್ ಸ್ಟೋನ್ನ ಗುಣಪಡಿಸಿರುವ ಅನುಭವದ ಮೂಲಕ ಹೇಳ್ತಾ ಇದ್ದೇವೆ. ಈ ಗಾಲ್ ಬ್ಲಾಡರ್ ಸ್ಟೋನ್ಗೂ ಕೂಡ ಈ ಕದಳಿ ಕಾಂಡ ಸ್ವರಸ ಅದ್ಭುತವಾಗಿ ಪರಿಹಾರವನ್ನ ನೀಡುತ್ತದೆ. ಹಾಗೇನೆ ಈ ಒಂದು ಸ್ವರಸ ಸೇವನೆ ಮಾಡೋದು ನಮ್ಮ ಕೂದಲಿನ ಆರೋಗ್ಯಕ್ಕೆ ಒಳ್ಳೆಯದು. ಕೂದಲು ನೆರೆ ಕೂದಲಿನ ಸಮಸ್ಯೆ, ತಲೆಯಲ್ಲಿ ಹೊಟ್ಟಾಗ್ತಕ್ಕಂಥ ಸಮಸ್ಯೆ, ಕೂದಲುರ ಸಮಸ್ಯೆ ಇದು ಯಾಕಾಗುತ್ತೆ ಅಂದ್ರೆ ಪಿತ್ತಜನ್ಯವಾಗಿ ಅಲ್ಲಿ ಒಂದು ಕ್ರಿಮಿ ರೋಗ ಅಂತ ಹೇಳ್ತಾರೆ. ಆ ಪಿತ್ತಜನ್ಯವಾಗಿ ಬರ್ತಕ್ಕಂಥ ಕ್ರಿಮಿ ರೋಗದಿಂದ ಇವೆಲ್ಲ ಸಮಸ್ಯೆಗಳು ಹೆಚ್ಚಾಗ್ತವೆ. ಅದಕ್ಕಾಗಿ ಮುಖ್ಯವಾಗಿ ತಲೆಯಲ್ಲಿರ್ತಕ್ಕಂಥದ್ದೇ ಆ ಒಂದು ಆಲೋಚಕ ಪಿತ್ತ ವಿಕಾರದ ಸಮಸ್ಯೆಗಳು. ಆ ತಲೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರ್ಬೇಕಂದ್ರೆ ಆಲೋಚಕ ಪಿತ್ತ ವಿಕಾರ ಅಲ್ಲಿ ಕಾರಣ ಆಗಿರುತ್ತೆ. ಇದು ಪಿತ್ತ ಶಾಮಕವಾಗಿ ಕೆಲಸ ಮಾಡೋದ್ರಿಂದ ಆ ತಲೆಯಲ್ಲಿ ಆ ಒಂದು ಎಲ್ಲ ಆರೋಗ್ಯದ ಸಮಸ್ಯೆಗಳು, ತಲೆಯ ಕೂದಲಿನ ಆರೋಗ್ಯದ ಸಮಸ್ಯೆಗಳನ್ನ ನಿವಾರಣೆ ಮಾಡೋ ಶಕ್ತಿ ಇದರಲ್ಲಿ ಕಾಣಬಹುದು. ಹಾಗಾಗಿ ಈ ಕದಳಿ ಕಾಂಡ ಸ್ವರಸ ಒಳ್ಳೆಯ ಪಿತ್ತ ಶಾಮಕವಾಗಿ ಮತ್ತು ಶರೀರಕ್ಕೆ ತಂಪನ್ನು ನೀಡತಕ್ಕಂಥ ಒಂದು ದಿವ್ಯ ಸಂಜೀವಿನಿಯ ಔಷಧಿಯ ರೂಪದಲ್ಲಿ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇದನ್ನ ನಿಯಮಿತವಾಗಿ ಸೇವನೆ ಮಾಡಬೇಕು. ಹಾಗೂ ಕಿಡ್ನಿ ಸಮಸ್ಯೆಯಿಂದ ಈಗಾಗಲೇ ಬಳಲ್ತಾ ಇರ್ತಕ್ಕಂಥವ್ರು ವೈದ್ಯರ ಸಲಹೆಗನುಸಾರವಾಗಿ ಇದರ ಉಪಯೋಗನ ಮಾಡ್ಕೊಳ್ಬೋದು. ಹಾಗೂ ಉಳಿದಂತೆ ಎಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. ಯಾರಿಗೆ ಕಫ ಪ್ರಕೃತಿ ಇರ್ತದೆ ಅಂಥವ್ರು ಇದನ್ನ ಪಲ್ಯದ ರೂಪದಲ್ಲಿ ಸೇವನೆ ಮಾಡ್ಬೋದು. ಯಾರಿಗೆ ತುಂಬಾ ಉಷ್ಣ ಪ್ರಕೃತಿ ಇರ್ತದೆ ಅಂಥವ್ರು ಇದನ್ನ ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡ್ಬೋದು. ಇದು ಯೂರಿನರಿ ಟ್ರ್ಯಾಕ್ ಅನ್ನು ಕೂಡ ಶುದ್ಧೀಕರಣ ಮಾಡ್ತದೆ. ಇದು ಮೂತ್ರಾನುಲೋಮಕವಾಗಿ ಕೆಲಸ ಮಾಡ್ತದೆ. ಹಾಗೂ ಶರೀರದ ಆ ಒಂದು ವಾತದೋಷಗಳನ್ನ ನಿವಾರಣೆ ಮಾಡೋದ್ರ ಮೂಲಕ ಮಲವಿಸರ್ಜನೆಯನ್ನು ಕೂಡ ಸರಿಯಾಗಿ ಮಾಡೋದ್ರ ಮೂಲಕ ಅಪಾನ ವಾಯುವಿನ ಅನುಲೋಮವನ್ನು ಕೂಡ ಇದು ಕ್ರಿಯಾಶೀಲವಾಗಿ ಇಡುತ್ತದೆ. ಮಲಬದ್ಧತೆಯ ಸಮಸ್ಯೆ ಹಾಗೂ ಮೂತ್ರ ಸರಿಯಾಗಿ ಹೋಗದೆ ಇರತಕ್ಕಂಥ ಸಮಸ್ಯೆ, ಮೂತ್ರ ತಡೆದು ತಡೆದು ಬರೋದು, ಕಟ್ಕಟ್ಟಾಗೋದು, ಹಾಗೂ ಮೂತ್ರದಲ್ಲಿ ವಿಪರೀತ ಉರಿ, ಕೈ ಉರಿ, ಕಾಲು ಉರಿ, ಅಂಗಾಲು ಉರಿ, ಕಣ್ಣು ಉರಿ, ಇಂಥವೆಲ್ಲ ಶರೀರದ ಉರಿ ಮತ್ತು ಉಷ್ಣ ವ್ಯಾಧಿಗಳನ್ನು ನಿವಾರಣೆ ಮಾಡಲಿಕ್ಕೆ ಕದಳಿ ಕಾಂಡ ಸ್ವರಸವನ್ನು ಉಪಯೋಗ ಮಾಡೋದು ಬಹಳ ಮುಖ್ಯ. ಇದನ್ನ ಜ್ಯೂಸನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು, ಒಂದು ಗ್ಲಾಸ್ವರೆಗೂ ಇದರ ಜ್ಯೂಸನ್ನು ಸೇವನೆ ಮಾಡ್ಬೋದು. ಅದನ್ನು ಜ್ಯೂಸ್ ಮಾಡೋದು ಹೆಂಗೆ ಅಂದರೆ ಸಣ್ಣ ಪೀಸ್ ಮಾಡಿ ಅದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿದಾಗ ಅದರ ಸಂಪೂರ್ಣ ಸ್ವರಸ ಬರ್ತದೆ. ಅದನ್ನು 200ರಿಂದ 300 ಗ್ರಾಮ್ನಷ್ಟು ಆ ಒಂದು ಕಾಂಡವನ್ನು ಸಣ್ಣದಾಗಿ ಹೆಚ್ಚಿ ಅದರಲ್ಲಿ ಸ್ವಲ್ಪ ನೀರು ಹಾಕಿ ರುಬ್ಬಿ ಅದರ ಸ್ವರಸವನ್ನು ಸೇವನೆ ಮಾಡೋದು ಅತ್ಯಂತ ಪ್ರಯೋಜನಕಾರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ತುಂಬ ಉಪಯೋಗಕಾರಿ. ಹಾಗೂ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಇದು ಒಳ್ಳೆಯ ಆಹಾರ. ಕಫ ಮತ್ತು ವಾತ ಪ್ರಕೃತಿ ಇರ್ತಕ್ಕಂಥವ್ರು ಇದರ ಪಲ್ಯ ಸೇವನೆ ಮಾಡೋದು ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ಗುಣವಾಗದ ಕಠಿಣ ರೋಗಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದು. ನಮ್ಮ ಆಶ್ರಮದಲ್ಲಿ ಆರೋಗ್ಯದ ಒಂದು ಶಿಬಿರವನ್ನು ಪ್ರತಿ ತಿಂಗಳು ಏರ್ಪಡಿಸಿರ್ತೇವೆ. ಅಲ್ಲಿ 5 ದಿವಸ ಆರೋಗ್ಯದ ವಿಚಾರಗಳನ್ನು, ಯೋಗದ ವಿಚಾರಗಳನ್ನು ತಿಳಿಸಿಕೊಡ್ತೇವೆ. ಅಲ್ಲಿ ತಾವು ಆಸಕ್ತಿ ಇದ್ರೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.